ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ. ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತ ಹೇಳ್ತಾರೆ, ಕಷ್ಟೇ ಫಲಿ ಅಂತ ಹೇಳ್ತಾರೆ. ಕಷ್ಟಪಡುವವನಿಗೆ ಕಾಯಕವೇ ಕೈಲಾಸ ಅಂತ ದುಡಿಯೋವನಿಗೆ ಯಾವತ್ತೂ ಬಡತನ ಬರೋದಿಲ್ಲ. ಬಡತನ ಅಂತ ಅನಿಸಿದ್ರೂ ಕೂಡ ಅದರಲ್ಲಿ ನೆಮ್ಮದಿ, ಸುಖ, ಆರೋಗ್ಯ ಇರುತ್ತೆ ಅಂತ ಹೇಳ್ತಾರೆ. ಸದಾ ಒಳ್ಳೆ ವಿಚಾರಗಳನ್ನು, ಹೋರಾಟಗಳನ್ನು, ಸಾಧಕರನ್ನು, ಎಲೆ ಮರೆಕಾಯಿ ಅಂತ ಇರುವಂತಹ ಒಂದು ಸಮಾಜಮುಖಿ ತೊಡಗಿಸ್ಕೊಂಡಂಥ ವ್ಯಕ್ತಿಗಳನ್ನು ತೋರಿಸುವಂಥ ನಿಮ್ಮ ಸಮುದಾಯ ಟಿವಿ ಮತ್ತೊಬ್ಬ ವಿಶೇಷವಾದ ಶ್ರಮಜೀವನ ನಿಮಗೆ ತೋರಿಸ್ತಾ ಇದೆ. ಬನ್ನಿ, ನಮ್ಮ ಬಿ ಬಿ ಎಂ ಪಿ ಇವತ್ತೇನು G B A Greater Bengaluru Authority ಆಗಿದೆ, ಅದರ ಮುಖ್ಯ ಕಚೇರಿಯಲ್ಲಿ ಅಣ್ಣವರಿದ್ದಾರೆ ನೋಡಿ. ಹಿರಿಯರು ಮೂವತ್ತು ವರ್ಷದಿಂದನೂ ಕೂಡ ಇಲ್ಲಿ ನಿತ್ಯ ಕಾಯಕ ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸಿ ಹೆಚ್ಚಿನ ವಿವರಗಳು ತಿಳ್ಕೊಳ್ಳೋಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ. srinivas.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಣ್ಣ?
ಮೂವತ್ತು.
ಮೂವತ್ತು ವರ್ಷದಿಂದನೂ. ಯಾವ ಇಪ್ಪತ್ತೊಂಬತ್ತು ತುಂಬಿ
ಇಪ್ಪತ್ತೊಂಬತ್ತು ಆಯ್ತು ಇವಾಗ. ಹಾಂ, ಇಪ್ಪತ್ತೊಂಬತ್ತು ಇಲ್ಲ, ಇಪ್ಪತ್ತೊಂಬತ್ತಕ್ಕೆ ನಡೀತಾ ಇದೆ.
ಹಾಂ
ಮಾರ್ಚ್ ನಾಲ್ಕಕ್ಕೆ ಬಂದೆ ಮೂವತ್ತು.
ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರು ಬಂದರೆ ಮೂವತ್ತು ವರ್ಷ.
ಮೂವತ್ತಾರು ಮೂವತ್ತು.
ಹಾಂ, ಹೆಂಗಣ್ಣ ಇಲ್ಲಿಗೆ ನೀವು ಯಾವಾಗ ಪ್ರಾರಂಭ ಮಾಡಿದ್ರಿ?
ಅದು ಇಸ್ವಿ ಜ್ಞಾಪಕ ಇಲ್ಲ ನನಗೆ. ಇಲ್ಲಿ ಒಟ್ಟು
ಇಸ್ವಿ ಓಕೆ. ಹೆಂಗೆ ನೀವು ನೀವೇ ಬಂದ್ರಾ ಇಲ್ವಾ ನಿಮ್ಮ ತಂದೆ ತಾಯಿ ಕರ್ಕೊಂಬಂದ್ರ?
ಇಲ್ಲ, ಇಲ್ಲಿ ಯಾರೋ ಒಬ್ಬರು ಪಾಂಡುರಂಗ ಶೆಟ್ಟಿ ಅನ್ನೋರು ಕರ್ಕೊಂಬಂದರು.
ಇಲ್ಲ. ಹ್ಞೂ
ಅವರನ್ನು ಇವಾಗ ದಿನ ಐವತ್ತು ರೂಪಾಯಿ ಅಂತೂ ದುಡಿಮೆ ಕೊಡ್ತೀನಪ್ಪ ನಾನು ಅಂದರು.
ಹ್ಞೂ ಹ್ಞೂ
ಸರಿ ಅಂತೇಳಿ ಅವಾಗ ಬಂದೆ. ಬರ್ತಾ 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 ಬ ಮೊದಲು ಚಕ್ಕುಲಿ ನಿಪ್ಪಟ್ಟು ಕೋಡ್ಬಳೆ ಅಷ್ಟೇ ಮಾಡ್ತಾಯಿದ್ದಿದ್ದು, ಇನ್ನೇನು ಮಾಡಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ನಾವು ಪಾರ್ಟ್ನರಾಗಿ ಮಾಡ್ತಾ ಇರೋದ್ರಿಂದ ಇವಾಗೆಲ್ಲ ಒಂದು ಹದಿನೆಂಟು ಐಟಮ್ ಮಾಡ್ಕೊತೀವಿ.
ಹೌದಾ? ಇವಾಗ ಪರವಾಗಿಲ್ವಾ? ದಿನಕ್ಕೆ ಆದಾಯ ಎಷ್ಟು ಬರುತ್ತೆ, ಏನು ಕತೆ?
ಅದು ನಮ್ಮದು ಒಟ್ಟು ಲೆಕ್ಕ ಆಗುತ್ತೆ ಸ್ವಾಮಿ, ಇಷ್ಟು ಅನ್ನೋ ಲೆಕ್ಕ ಇಲ್ಲ.
ಹಾಂ,
ತಿಂಗ್ಳಿಗೆ ಒಬ್ಬೊಬ್ರಿಗೆ ಹದಿನೈದು ಸಾವಿರ ರೂಪಾಯಿ ಸಿಗುತ್ತೆ.
ಹೌದಾ?
ಹ್ಞೂ,
ಓಕೆ. ಹದಿನೈದು ಸಾವಿರ ರೂಪಾಯಿ ಸಾಕಾಗತ್ತೆ ಅನ್ಸತ್ತಾ? ಕಡಿಮೆ ಅನ್ಸಲ್ವಾ?
ಕಡಿಮೆ ಅನಿಸುತ್ತೆ. ನಾವು ಇರೋದ್ರಾಗೆ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀವಿ.
ಹಾಂ, ಯಾ ಹೌದಾ?
ನಾವು ಸಾಲ ಮಾಡೋಕ್ಕೆ ಹೋಗಲ್ಲ. ಹ್ಞೂ ಹ್ಞೂ ಇಲ್ಲ
ಯಾವತ್ತೂ ನಿಮಗೆ ಬೋರ್ ಅನಿಸಿಲ್ವಾ ಇದನ್ನು ಪ್ರತಿನಿತ್ಯ ಮಾಡಬೇಕಲ್ಲ ಅಂತ?
ಇಲ್ಲ, ನಮಗೆ ಯಾವತ್ತೂ ಬೋರಿಲ್ಲ. ನಾವು ಬರಬೇಕು, ನಮ್ಮ ಕಾಯಕ ಮಾಡ್ಕೋಬೇಕು. ಎಷ್ಟು ಅಮ್ಮ ಎಷ್ಟು ಕೊಡ್ತೈತೋ ಅಷ್ಟು ಮಾಡ್ಕೊತೀವಿ, ಹೋಗ್ತಾ ಇರ್ತೀವಿ.
ನೋಡಿ, ಅವ್ರು ಏನೇ ಮಾಡಿದ್ರು ಕೂಡ ಅಮ್ಮನ ಆಶೀರ್ವಾದ, ಅವ್ರು ಏನು ಕೊಡ್ತಾಯಿದ್ರೆ ಅದನ್ನೇ ಕಣ್ಣಿಗೆ ಹೊತ್ಕೊಂಡು ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಎಂಥ ಅದ್ಭುತ. ಅಣ್ಣ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ, ಏನು ಕತೆ?
ಇವಾಗ ಸದ್ಯಕ್ಕೆ ಇಲ್ಲಿ ಮನೆ ಮಾಡಿರೋದ್ರಿಂದ ಒಬ್ಬನೇ ಇರೋದು.
ಹ್ಞೂ.
ಊರಲ್ಲಿ ನಾನು ನಮ್ಮ ಮಗಳು ಮನೆಯವರು ಅಲ್ಲಿದ್ದಾರೆ.
ಯಾವ ಊರಣ್ಣ?
ಚಿತ್ರದುರ್ಗ.
ಚಿತ್ರದುರ್ಗ. ಓಕೆ. ಊರಲ್ಲಿ ಜಮೀನು ಹತ್ರ ಏನೋ ಇದೆಯಾ?
ಇಲ್ಲ, ಯಾವುದೂ ಇಲ್ಲ.
ಹೌದಾ?
ನಾನೇ ದುಡಿಮೆ, ನಮ್ಮದೇ ಏನಿದ್ರು.
ಎಷ್ಟನೇ ವಯಸ್ಸಲ್ಲಿ ನೀವು ಬೆಂಗಳೂರಿಗೆ ಬಂದಿದ್ದಿಲ್ಲಿ?
ನಾವು ಬಂದಿದ್ದು ತೊಂಬತ್ತೆರಡು ಇರಬೇಕು. ನಾವು ಬಂದಾಗ ತೊಂಬತ್ತೆರಡು ತೊಂಬತ್ತ್ಮೂರು ಇರಬೇಕು.
ಹಾಂ, ಹೌದಾ? ಇಲ್ಲಿ ನೀವು ಎಷ್ಟೋ ಜನ ಅಧಿಕಾರಿಗಳು ನೋಡಿರ್ತಾರೆ, ಎಷ್ಟೋ ಜನ ನಿವೃತ್ತಿ ಆಗಿ ಹೋಗ್ಬಿಟ್ಟಿರ್ತಾರೆ. ಸಣ್ಣದಾಗಿ ಕೆಲಸಕ್ಕೆ ಸೇರ್ಕೊಂಡವರು ಪ್ರಮೋಷನ್ ಆಗಿ ದೊಡ್ಡ ಆಫೀಸರು ಆಗಿರ್ತಾರೆ, ದೊಡ್ಡ ಆಫೀಸರ್ ರಿಟೈರ್ಡ್ ಆಗಿರ್ತಾರೆ. ಸೊ ಎಲ್ಲ ಬಂದು ಹೋಗ್ತಾ ಇದ್ದಾರೆ, ಬಟ್ ನೀವು ಮಾತ್ರ ಇದೇ ಕಾಯಕ ಮಾಡ್ಕೊಂಡಿದ್ದೀರಲ್ಲ, ನಿಮಗೆ ಹೇಗೆ ಅನಿಸ್ತಿತ್ತಣ್ಣ?
ನಮಗೆ ಅದು ಅಮ್ಮ ಎಷ್ಟು ಕೊಡುತ್ತೋ ಅಷ್ಟಾಗೆ ನಾವು ತೃಪ್ತಿ ಪಡ್ತಾಯಿದ್ದೀವಿ. ನಮ್ಮ ಆಸೆ ಅನ್ನೋದು ನಾವು ಮಾಡ್ಕೊತ ಇಲ್ಲ.
ಹ್ಞೂ
ಅಮ್ಮ ಎಷ್ಟು ಕೊಡ್ತದೋ ಅಷ್ಟಕ್ಕೆ ನಾವು ತೃಪ್ತಿ ಪಡ್ತೀವಿ.
ಈಗ ಯಾವತ್ತೂ ಕೂಡ ನಿಮಗೆ ಆಸೆ ಬಂದಿಲ್ವಾ, ನಾನು ನಾಲ್ಕು ಸೈಟ್ ಮಾಡಬೇಕಿತ್ತು ಅಧಿಕಾರಿಗಳ ಜೊತೆ
ಇಲ್ಲ, ಅವೆಲ್ಲ ಇಲ್ಲ, ಅವ್ಯಾವೂ ಇಲ್ಲ ನನಗೆ.
ಅಲ್ವಾ?
ಹಾಂ, ಅವ್ಯಾವೂ ಇಲ್ಲ.
ಓಕೆ, ಇದ್ದಿದ್ರಲ್ಲಿ ತೃಪ್ತಿ ಇದೆ.
ಆಯ್ತು, ಅಷ್ಟೇ ಅಷ್ಟೇ. ಯಾತ್ರೆನೂ ಹೋಗಿದ್ದೀವಿ, ತಿರುಪತಿಗೂ ಪಾದಯಾತ್ರೆ ನಾಲ್ಕು ಸರಿ ಆಗಿದೆ, ಧರ್ಮಸ್ಥಳ ಮೂರು ಸರಿ ಆಗಿದೆ.
ಹಾಂ ಹಾಂ ಹಾಂ.
ಆರಾಮಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಸೊ ಇಲ್ಲಿ ಎಲ್ಲ ಹೆಂಗೆ ನಡ್ಕೋತಾರೆ ನಿಮ್ಮ ಜೊತೆ ಬಂದವರೆಲ್ಲ ಇಲ್ಲಿ?
ಎಲ್ಲ ಕರೆಕ್ಟಾಗಿ ಇದೆ. ಪ್ರೆಸ್ನವರು ಬರ್ತಾರೆ, ಮೀಡಿಯಾದವರು ಬರ್ತಾರೆ, ಎಲ್ಲರೂ ಬರ್ತಾರೆ.
ಹಾಂ ಹ್ಞೂ. ಇಲ್ಲ ಆಫೀಸ್ ಒಳಗೆ ಯಾರಾದರೂ ತರಿಸ್ಕೋತಾರಾ ಅಥವಾ ಇಲ್ಲಿಗೆ ಬಂದು ತೊಗೊಂಡ್ತಾರಾ?
ಇಲ್ಲೇ ತಗೊಂಡೋಗ್ತಾರೆ. ನಾನೆಲ್ಲೂ ಹೋಗಲ್ಲ, ಎದ್ದು ಹೋಗಲ್ಲ.
ಹೌದಾ?
ಹ್ಞೂ ಗುರುವಾರ ಮಾತ್ರ ಬಿ ಡಿ ಆಫೀಸ್ಗೆ ಹೋಗ್ತೀನಿ. ಇವಾಗ ಇಷ್ಟು ದಿನ ಗುರುವಾರ ಹೋಗ್ತಿದ್ದೆ, ಇವಾಗ ಇವಾಗ ಈ ಈ ವಾರದಿಂದ ಬುಧವಾರ ಹೋಗ್ತಾಯಿದ್ದೀನಿ. ಯಾಕೆಂದ್ರೆ ಅವ್ರಿಗೆ ಗುರುವಾರ ಮೀಟಿಂಗ್ ಹಾಕಿರ್ತಾರೆ, ಅಲ್ಲಿ ನಮ್ಗೆ ರಜೆ ಆಗುತ್ತೆ ಅಂತಾರೆ. ಅದಕ್ಕೋಸ್ಕರ ನಾವು ಬುಧವಾರ ದಿವಸ ಕೊಡ್ತೀನಿ.
ಓಕೆ. ಈಗ ನಿಮಗೆ ಈ ಶ್ರಮದ ಜೀವನ ಯಾವತ್ತಾದರೂ ಕಷ್ಟ ಅನಿಸಿಲ್ವಾ? ಈಗ ನಿಮ್ಮ ಮನೇಲಿ ಹೇಳಿಲ್ವಾ?
ಆಗಿದೆ ಆಗಿದೆ.
ಹಾಂ ಹ್ಞೂ.
ಇದ್ದಿದ್ರಾಗೆ ನಾವು ತೃಪ್ತಿ ಪಡ್ತೀವಲ್ಲ, ಎಷ್ಟು ಬರುತ್ತೋ ಅಷ್ಟಕ್ಕೆ ನಾವು ತೃಪ್ತಿ, ನಾವು ಬೇರೆ ಏನಿಲ್ಲ.
ಹಾಂ. ಯಾವತ್ತಾದರೂ ನಿಮಗೆ ಅಣಗಿಸಿದ್ದಾರಾ ನಿಮ್ಮ ಸಂಬಂಧಿಕರವರು, ಇಲ್ಲ ನೀನು ಕಾರ್ಪೊರೇಷನ್ ಇರ್ತೀಯ, ತುಂಬ ದುಡ್ಡು ಮಾಡ್ಬೋಯಿತು ಅಂತ?
ಮೊದಲೆಲ್ಲ ಅಣಗ್ಸಿದ್ದು ಆಯಿತು, ಎಲ್ಲ ಆಯಿತು, ಅದೇನು ಇದಿಲ್ಲ.
ಹಾಂ
ನಮ್ಮ ಅಣ್ಣಂದರೆ ಇದು ಮಾಡಲ್ಲ, ಏ ಬಿಡು ಬೇರೆ ಯಾವ್ದಾರು ಒಂದು ವ್ಯವಹಾರ ಮಾಡು ಅಂದರೆ ಯಾವುದೂ ಆಗೋಲ್ಲ.
ಹಾಂ
ಒಂದು ಅಂಗಡಿ ಇಡಬೇಕು ಅಂದರೂ ಅದಕ್ಕೆ ಬಂಡವಾಳ ಬೇಕು, ಬಂಡವಾಳ ನಮ್ಮ ಹತ್ರ ಇಲ್ಲ.
ಹ್ಞೂ.
ಯಾಕೆಂದ್ರೆ ನಾವು ದೇವರು ದಿಂಡ್ರು ಅಂತ ನಂದು ಮಾಮೂಲಿಯಾಗಿದೆ.
ಓಕೆ.
ಹ್ಞೂ
ದುಡ್ದು ತಿನ್ಕೊಳ್ಳೋದ್ರಲ್ಲಿ ನಿಮಗೇನು ಅವಮಾನ ಇಲ್ಲ ಅಥವಾ ಬೇಜಾರಿಲ್ಲ?
ಇಲ್ಲ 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 ಇಲ್ಲ, ಅನುಮ ಅವಮಾನ ಆಗೋಲ್ಲ.
ಹಾಂ ಹಾಂ
ಅವ್ರು ಯಾರಾರ ಏನಾರು ಅಂದ್ಕೊಳ್ಳಿ, ನನ್ನ ಕಾಯಕ ನಾನು ಮಾಡ್ಕೊತೀನಿ ಅಷ್ಟೇ.
ಹಾಂ. ನೀವು ಆರೋಗ್ಯವಾಗಿ ನೆಮ್ಮದಿಯಾಗಿದ್ದೀರಾ?
ಹಾಂ, ಇದೇನೆ.
ಹೌದಾ? ಯಾವತ್ತಾದರೂ ನಿಮಗೆ ಹುಷಾರಿಲ್ಲದೆ ಹೋದಾಗ ಇಲ್ಲಿ ಬಂದಾಗ ವ್ಯಾಪಾರ ಆಗ್ತಾಯಿಲ್ಲ ನನಗೆ, ಮತ್ತು ನಾನು ವ್ಯಾಪಾರ ಕೆಲಸಕ್ಕೆ ಹೋಗಿಲ್ಲ ಅಂತ ಅನ್ಸಿದ್ಯಾ?
ಅಮ್ಮನ ಬೇಡ್ಕೊಂತ ಇಲ್ಲ, ಹಂಗೆ ಅನಿಸಿಲ್ಲ. ಅಮ್ಮಂಗೆ ಬೇಡ್ಕೊತೀನಿ, ಅಮ್ಮ ಸಾಯಂಕಾಲದ ಅಷ್ಟೊತ್ತಿಗೆ ಆರು ಗಂಟೆ ಅಷ್ಟರೊಳಗೆ ನನಗೆ ಕೊಡ್ತತೆ ಅವತ್ತಿಂದ ಸರ್.
ಹೌದಾ?
ಅವತ್ತು ಏನು ಕೊಡಬೇಕು ಅನ್ನೋದಿದೆ, ಅದು ಕೊಟ್ಟೇ ಕೊಡುತ್ತೆ.
ಹಾಂ. ನೋಡಿದ್ರಲ್ಲ ವೀಕ್ಷಕರೇ, ಎಂಥ ಅದ್ಭುತ ಮಾತು ಮಾತು. ಎಷ್ಟು ಬರ್ತಾ ಇದೆಯೋ ಅಷ್ಟರಲ್ಲೇ ಸಂತೃಪ್ತನಾಗಿದ್ದೇನೆ. ಅಣಕಿಸುವವರು ಅಣಕಿಸ್ತಾನೆ ಇರ್ತಾರೆ, ಅವಮಾನಿಸುವವರು ಅವಮಾನಿಸ್ತಾನೆ ಇರ್ತಾರೆ. ನಮ್ಮ ಕಾಯಕ ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು. ಕಾಯಕವೇ ಕೈಲಾಸ, ದೇವರು ಎಲ್ಲವೂ ಅಮ್ಮನ ರೂಪದಲ್ಲಿ ನನಗೆ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಎಂಥ ಅದ್ಭುತವಾದಂಥ ಸಿದ್ಧಾಂತ ಅಲ್ವಾ? ಯುವಕರಿಗೆ ಇದೊಂದು ಸಂದೇಶ. ಕಷ್ಟಪಡೋದಕ್ಕೆ ಹಿಂಜರಿತೀರಿ, ತಾಳ್ಮೆ ಇರಲ್ಲ, ಶಿಸ್ತಿರಲ್ಲ, ಇದನ್ನ ನೋಡಿ ಕಲೀರಿ, ಇದ್ದಿದ್ರಲ್ಲೇ ತೃಪ್ತಿ ಪಡಿ, ನಾಲ್ಕಾರು ಜನಕ್ಕೆ ನಿಮ್ಮ ವೃತ್ತಿಯಲ್ಲೇ ಸೇವೆ ಮಾಡಿ ಅಂತ ಸಮುದಾಯ ಟಿವಿ ಹೇಳ್ತಾ ಇದೆ. ಮತ್ತೊಂದು ವಿಶೇಷ ವ್ಯಕ್ತಿಯನ್ನು ನಿಮ್ಮ ಮುಂದೆ ತರಲಿದೆ ಸಮುದಾಯ ಟಿವಿ. ಅಲ್ಲಿವರೆಗೂ ಕ್ಯಾಮ್ರಾಮನ್ ದಯಾನಂದ್ ಅವ್ರ ಜೊತೆಗೆ, ವರದಿಗಾರ ರಾಮಕೃಷ್ಣ ಅವ್ರ ಜೊತೆ ನಾನು ನಿಮ್ಮ ಅಂಜನ್ ಕುಮಾರ್. ನಮಸ್ಕಾರ.